ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, ಲಕ್ಷ್ಮೀ ನಿವಾಸ ಧಾರಾವಾಹಿಯ ಜಾಹ್ನವಿ ಅಲಿಯಾಸ್ chandana ananthakrishna ದಾಂಪತ್ಯ ಜೀವನಕ್ಕೆ ಕಾಲನ್ನ ಇಟ್ಟಿದ್ದಾರೆ. ಉದ್ಯಮಿ ಪ್ರತ್ಯಕ್ಷ ಜೊತೆಗೆ ಬೆಂಗಳೂರಿನಲ್ಲಿ ನಡೆದಂತಹ ಅದ್ದೂರಿ ಮದುವೆಗೆ ಗಣ್ಯರು, ಸಿನಿಮಾ ರಂಗದ ಆಪ್ತರು ಆಗಮಿಸಿ ನವ ಜೋಡಿಗೆ ಶುಭ ಹಾರೈಸಿದ್ದಾರೆ. ಕನ್ನಡ ಕಿರುತೆರೆಯಲ್ಲಿ ನಟಿಯಾಗಿ ಗಮನ ಸೆಳೆದಿರುವ chandana ananthakrishna ಇದೀಗ ಬಾಳ ಬಂಧನಕ್ಕೆ ಬಲಗಾಲನ್ನ ಇಟ್ಟಿದ್ದಾರೆ. ನಟಿ ಉದ್ಯಮಿ ಪ್ರತ್ಯಕ್ಷ ಅವರ ಕೈಯನ್ನ ಹಿಡಿದಿದ್ದಾರೆ. ಇಂದು ಬೆಂಗಳೂರಿನಲ್ಲಿ ನಡೆದಂತಹ ಅದ್ದೂರಿ ವಿವಾಹದಲ್ಲಿ ಈ ಜೋಡಿ ಸತಿಪತಿಗಳಾಗಿದ್ದಾರೆ. ಕಳೆದ 3 ದಿನಗಳಿಂದ ಅರಿಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಬಳೆ ಶಾಸ್ತ್ರ, ಸಂಗೀತ ಶಾಸ್ತ್ರ ಸೇರಿ ಈ ಜೋಡಿಯ ಮದುವೆ ಪೂರ್ವಶಾಸ್ತ್ರಗಳು ಸಂಭ್ರಮದಿಂದ ನಡೆದಿದ್ದವು. ಈಗ ಇವರಿಬ್ಬರು ದಾಂಪತ್ಯ ಜೀವನಕ್ಕೆ ಕಾಲನ್ನ ಇಟ್ಟಿದ್ದಾರೆ. ಕನ್ನಡ ಕಿರುತೆರೆಯಲ್ಲಿ ರಾಜಾರಾಣಿ ಸೀರಿಯಲ್ನಿಂದ ಶುರುವಾದ chandana ananthakrishna ಅವರ ಜರ್ನಿ ಅದಾದ ಬಳಿಕ ಹೂಮಳೆ, ಬಿಗ್ ಬಾಸ್, ಜೀ ಕನ್ನಡದ ಭರ್ಜರಿ ಬ್ಯಾಚುಲರ್ ರಿಯಾಲಿಟಿ ಶೋನಲ್ಲಿಯೂ ಕಾಣಿಸಿಕೊಂಡಿದ್ರು. ಆ ಶೋ ಅರ್ಧಕ್ಕೆ ಮೊಟಕುಗೊಳಿಸಿ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾಹ್ನವಿ ಪಾತ್ರದಲ್ಲಿಯೂ ಮಿಂಚುತ್ತಿದ್ದಾರೆ. ವೀಕ್ಷಕರ ಪ್ರೀತಿಯ ಜಾನುವಾಗಿ ಗಮನವನ್ನ ಸೆಳೆಯುತ್ತಾ ಇದ್ದಾರೆ. ಚಂದನ ಅವರ ಈ ಮದುವೆಗೆ ಲಕ್ಷ್ಮೀ ನಿವಾಸ ಸೀರಿಯಲ್ ಬಳಗ ಮಾತ್ರವಲ್ಲದೆ ಈ ಹಿಂದಿನ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ದವರು, ಬಿಗ್ ಬಾಸ್ ಆಪ್ತರು, ಒಟ್ಟಾರೆ ಬಣ್ಣದ ಲೋಕದ ಆಪ್ತ ಗೆಳೆಯರ ಬಳಗ ಈ ಮದುವೆಗೆ ಆಗಮಿಸಿ ನವ ಜೋಡಿಗೆ ಹರಸಿ ಹಾರೈಸಿದ್ದಾರೆ. ಅಂದ ಹಾಗೆ ಇದು ಮನೆಯವರೇ ನಿಶ್ಚಯ ಮಾಡಿರುವ ಅರೇಂಜ್ ಮ್ಯಾರೇಜ್. ಹಾಗಾಗಿ ಎರಡು ಕುಟುಂಬದ ಸಮ್ಮುಖದಲ್ಲಿ ಆಶೀರ್ವಾದದೊಂದಿಗೆ ಪ್ರತ್ಯಕ್ಷ ಮತ್ತು ಚಂದನ ದಾಂಪತ್ಯಕ್ಕೆ ಕಾಲಿಟ್ಟಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಕಾಣುತ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿ ಸದ್ಯ ಟಿಆರ್ಪಿಯಲ್ಲಿಯೂ ನಂಬರ್ 1 ಸ್ಥಾನವನ್ನ ಪಡೆದುಕೊಂಡಿದೆ. ಅದರಲ್ಲಿರುವ ಪ್ರತಿಯೊಬ್ಬ ಕಲಾವಿದರನ್ನ ಪ್ರೇಕ್ಷಕರು ಮೆಚ್ಚಿಕೊಂಡಿದ್ದಾರೆ. ಇದೀಗ ಈ ಧಾರಾವಾಹಿ ಖ್ಯಾತಿಯ ಚಿನ್ನುಮರಿ chandana ananthakrishna ಇದೀಗ ಮದುವೆಯ ಸಂಭ್ರಮದಲ್ಲಿದ್ದಾರೆ. ನಟಿ chandana ananthakrishna ಮತ್ತು ಪ್ರತ್ಯಕ್ಷ ಹಲವು ವರ್ಷಗಳಿಂದ ಪ್ರೀತಿಯನ್ನ ಮಾಡ್ತಾ ಇದ್ರು. ಮದುವೆ ದಿನಾಂಕ ಫಿಕ್ಸ್ ಆಗುವವರೆಗೂ ತಮ್ಮ ಪ್ರೀತಿ ವಿಚಾರವನ್ನ ಸೀಕ್ರೆಟ್ ಆಗಿ ಮುಚ್ಚಿಟ್ಟಿದ್ರು. ಒಟ್ಟಿನಲ್ಲಿ ಚಂದನ ಹಸೆಮನೆ ಏರಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.